ವಾಣಿಜ್ಯ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಉಚಿತ ಪ್ರವೇಶದೊಂದಿಗೆ ಶತಶೃಂಗ ಪೊಲೀಸ್ ಭವನ ಕೋಲಾರದಲ್ಲಿ ಆರಂಭವಾಗಿದೆ ಇದು ಯೂಸ್ ಮಾಡೋದ್ರಿಂದ ಸರ್ ನಮಗೆ ಉದುರು ಸ್ಟಾಪ್ ಆಗುತ್ತೆ ಹೊಸ ಕೋದು ಹುಟ್ಟುತ್ತೆ ಕೂದಲು ಕಪ್ಪಾಗುತ್ತೆ ಲೆಂತ್ ಆಗುತ್ತೆ ಎಲ್ಲ ಹೋಗುತ್ತೆ ನಿಮಗೆ ವಾರಕ್ಕೆ ಮೂರು ಬಾರಿ ಹಚ್ಚಾ ಬರಬೇಕು ಸರ್ ನಿಮಗೆ ನಿಮಗೆ ಏರಲ್ಲಿ ಏನೇ ಸಮಸ್ಯೆ ಇದ್ದರೂ ನಿಮಗೆ ವಿತಿ ಇನ್ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲಿ ನಿಮಗೆಲ್ಲ ಕಂಟ್ರೋಲ್ ಆಗುತ್ತೆ ನಿಮಗೆ ಸೊ ಇದರಲ್ಲಿ ಬಂದುಬಿಟ್ಟು ನಿಮಗೆ ಇನ್ನೂರು ಗ್ರಾಮ್ ಕೊಬ್ಬರಿಣೆ ಮಿಕ್ಸ್ ಮಾಡಿ ವಾರಕ್ಕೆ ಮೂರು ಬಾರಿ ಹಚ್ಚಾ ಬರಬೇಕು ನಿಮಗೆ ಆದರೆ ಹಚ್ಚಿದ್ರೆ ನಿಮಗೆ ಉದ್ರೋದು ಬಾರಿ ಒಂದು ವಾರದಲ್ಲಿ ಸ್ಟಾಪ್ ಆಗುತ್ತೆ ತಿಂಗಳಿಗೆ ಎರಡರಿಂದ ಮೂರು ಇಂಚು ಕೂತು ಬೆಳವಣಿಗೆ ಆಗುತ್ತೆ ನಿಮಗೆ ಸೊ ಇದು ಆದಿವಾಸಿ ಅಕ್ಕಿ ಪಿಕ್ಕಿ ಪ್ಯೂರ್ ಹರ್ಬಲ್ ಹೇರ್ ಇದು ಸೊ ಇದು ನಿಮಗೆ ಅವೈಲಬಲ್ ಬೇಕಾದರೆ ನಿಮಗೆ ಇಲ್ಲಿ ಪೊಲೀಸ್ ಭವನ್ ಹತ್ರ ಇಲ್ಲಿ ಸಿಗುತ್ತೆ ನಿಮಗೆ ಇಲ್ಲಿ ಬಂದರೆ ನಿಮಗೆ ವಿಸಿಟ್ ಕೊಟ್ಟರೆ ಇದು ಸಿಗುತ್ತೆ ನಿಮಗೆ ಸೊ ಇದು ಬಂದುಬಿಟ್ಟು ನಿಮಗೆ ಮಹಾನಾರಾಯಣ ತೈಲ ಇದೆ ಸೊ ಇದು ಬಂದುಬಿಟ್ಟು ಇದು ಪೈಂಡ್ ರಿಲಿಫಾ ಇದು ಆದಿವಾಸಿ ಮಹಾನಾರಾಯಣ ಪೈನ್ ಲೀಫಾಲಿ ಇದು ಒಂದು ತೈಲ ಯೂಸ್ ಮಾಡೋದ್ರಿಂದ ನಿಮಗೆ ತಲೆನೋವು ಮೈಕೈ ನೋವು ಮಂಡಿನೋ ಸೊಂಟ ನೋವು ಬೆನ್ನೋ ಎಲ್ಲ ಬಾಡೀಲ್ಲೇ ಪೈಂಟ್ ಬಂದು ಜಸ್ಟ್ ಅಪ್ಲೈ ಮಾಡೋದು ಇದು ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ ನೀವು ಒಂದು ಟ್ರೈ ಮಾಡಿ ನೋಡಿ ನಿಮಗೆ ಟೂ ಡೇಸ್ ತ್ರೀ ಡೇಸಲ್ಲಿ ನಿಮಗೆ ಹೇಳ್ತಾರೆ ನೋವು ಇಲ್ಲೂ ಕ್ಲಿಯರ್ ಆಗುತ್ತೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಿಮ್ಮದು ಮೊಬೈಲ್ ನಂಬರ್ ತಗೊಳ್ಳಿ ನೈನ್ ಒನ್ ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಟೂ ಫೈವ್ ಜೀರೋ ಟು ನೈನ್ ಏಟ್ ಸೊ ಇದು ನಿಮಗೆ ಸಿಗ್ಬೇಕಾದ್ರೆ ಸರ್ ಇಲ್ಲಿ ಪೊಲೀಸ್ ಭವನ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಪೊಲೀಸ್ ಭವನ ಬರುತ್ತೆ या जी सेट Gracias.